Tumakuru ಜಿಲ್ಲೆಯ ತುರುವೇಕೆರೆ ತಾಲೂಕಿನ ಅರೆಮಲ್ಲೇನಹಳ್ಳಿಯಲ್ಲಿ ನರಹಂತಕ ಚಿರತೆಯೊಂದು ಬೋನಿಗೆ ಬಿದ್ದಿದೆ. ಕಳೆದ ಭಾನುವಾರವಷ್ಟೇ ಮಹಿಳೆಯೊಬ್ಬರನ್ನ ಚಿರತೆ ಕೊಂದಿತ್ತು. ಅರಣ್ಯ ಇಲಾಖೆ ಇಟ್ಟಿದ್ದಂತಹ ಬೋನಿಗೆ ಚಿರತೆ ಬಿದ್ದಿದೆ. ಅರೆಮಲ್ಲೇನಹಳ್ಳಿಯ ನಿವಾಸಿ ಸುಜಾತ ಚಿರತೆಗೆ ಬಲಿಯಾಗಿದ್ರು. ಬಳಿಕ ಹುಲಿಕಲ್ ಗುಡ್ಡ ಎಂಬಲ್ಲಿ ಡ್ರೋನ್ ಕ್ಯಾಮೆರಾ ಬಳಸಿ ಚಿರತೆಯ ಸಂಚಾರವನ್ನ ಗಮನಿಸಲಾಗಿತ್ತು. ನಾಯಿಯ ದೇಹವನ್ನ ಬೋನಿನೊಳಗೆ ಇಟ್ಟು ಚಿರತೆ ಸೆರೆ ಕಾರ್ಯಾಚರಣೆಯನ್ನ ನಡೆಸಲಾಗಿತ್ತು. ನಾಯಿ ಮಾಂಸ ಸೇವಿಸೋಕೆ ಬಂದಂತಹ ಚಿರತೆ ಬೋನಿನೊಳಗೆ ಬಂದಿಯಾಗಿದೆ. ಒಂದೇ ದಿನದಲ್ಲಿ ಚಿರತೆಯೊಂದು ಹಿಡಿಯೋಕೆ ಯಶಸ್ವಿಯಾದಂತಹ ಕ್ರಮಕ್ಕೆ ಶಾಸಕ ಎಂಟಿ ಕೃಷ್ಣಪ್ಪ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಎಬಿ ಜಗದೀಶ್, ಪಿಎಲ್ಡಿ ಬ್ಯಾಂಕ್ ಮಾಜಿ ಅಧ್ಯಕ್ಷ ಹೇಮಚಂದ್ರು ಸೇರಿದಂತೆ ಹಲವರು ಅರಣ್ಯ ಇಲಾಖಾ ಅಧಿಕಾರಿಗಳಿಗೆ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ. ಚಿರತೆಯ ಸೆರೆಯಿಂದಾಗಿ ತುರುವೇಕೆರೆ ತಾಲೂಕಿನ ಜನರು ನಿಟ್ಟುಸಿರು ಬಿಟ್ಟಿದ್ದಾರೆ. ಆದರೆ ಅರಣ್ಯ ಇಲಾಖಾ ಅಧಿಕಾರಿಗಳ ಕಾರ್ಯಾಚರಣೆ ವೇಳೆ ಇನ್ನೂ ಮೂರ್ನಾಲ್ಕು ಚಿರತೆಗಳು ಇದೆ ಎಂಬ ಸಂಗತಿ ಬಯಲಾಗಿದೆ. ರಘು, ಕರ್ನಾಟಕ ಟಿವಿ, ತಿಪಟೂರು.
ಎಮ್ ಎಲ್ ಎ ಕಡೆ ಏನೋ ಸಹಾಯ ಆಗ್ಬೇಕು ಇವ್ರಿಗೆ.
ಆಯ್ತು, ತಿಂಗಳ ಐದೈದು ಸಾವಿರ ರೂಪಾಯಿ. ಈಗ ಇಲ್ಲಿ ಇಲ್ಲಿ ನಿನ್ನೆ ಸ್ವಲ್ಪ ಸಮಾಧಾನ ಇರೋ ಅರಮನಹಳ್ಳಿ
ತಾವಾದ್ಮೇಲೆ ಇಲಾಖೆಯವ್ರು ಮಾತಾಡ್ಬೇಕು ಸರ್, ತಾವಾದ್ಮೇಲೆ ಇಲಾಖೆಯವ್ರು ಮಾತಾಡ್ಬೇಕು ಸರ್.
ಇರೋ ಇರೋ ಅರಮನಹಳ್ಳಿಯವರು ನಡೆದಂಥ ಘಟನೆ ನಿಜವಾಗಿಯೂ ದುಃಖ ತರುವಂಥ ವಿಚಾರ. ರೈತರಿಗೆ ಇವತ್ತು ಸೆಕ್ಯೂರಿಟಿ ಇಲ್ಲ ಹಳ್ಳಿ ನಾಡಿನಲ್ಲಿ. ನಮ್ಮ ತಾಲೂಕಿನಲ್ಲಿ ಸುಮಾರು ಮೂವತ್ತೈದರಿಂದ ನಲವತ್ತು ಚಿರತೆಗಳಿವೆ. ಅವನ್ನ ನಾನು ಬೆಳಗ್ಗೆನೆ ಬಂದು ಪೋಸ್ಟ್ ಮಾರ್ಟಮ್ ಎಲ್ಲ ಮಾಡಿಸ್ಕೊಟ್ಟಿದ್ವಿ. ಅದೆಲ್ಲ ಮುಖ್ಯ. ಇಲಾಖೆಯವರು ಭಾಳ ಜನ ಬಂದಿದ್ದಾರೆ, ಇಲ್ಲಿ ಕೆಲಸ ಮಾಡ್ತಾವ್ರೆ. ಇವತ್ತು ಡಿ ಸಿ ಅವರು ಬಂದಿದ್ದಾರೆ, ತುಂಬ ಸಂತೋಷ. ಇದು ಏನಂದ್ರೆ ನಾನು ಮೊನ್ನೆ ಡಿ ಎಫ್ ಅಲ್ಲಿ ವಿನಂತಿ, ಡಿ ಸಿ ಅವ್ರಿಗೂ ಸೇರಿ ಅದನ್ನ ಶೂಟ್ ಮಾಡಿಸ್ಬೇಕು. ಶೂಟ್ ಮಾಡಿಸಿದ್ರೆ ಸಮಸ್ಯೆ ಇಲ್ಲ, ಶೂಟ್ ಮಾಡಿಸಿ ಅವು ಇಲ್ಲ ಅಂದರೆ ಭಾಳ ಕಷ್ಟ ಆಗ್ತದೆ. ಹಾಗಾಗಿ ಮುಂದಿನ ದಿವಸದಲ್ಲಿ ಆ ಮಕ್ಕಳಿಗೆ ಓದೋಕ್ಕೆ ಐದು ವರ್ಷ ತಿಂಗಳ ನಾಲ್ಕು ಸಾವಿರ ರೂಪಾಯಿ ಪರ್ ಹೆಡ್, ಇಬ್ಬರು ಅವಳಿಗೆ ನಾಲ್ಕು ಇವ್ರು ನಾಲ್ಕು ಸಾವಿರ ರೂಪಾಯಿ ಕೊಡ್ತೀವಿ ಐದು ವರ್ಷ. ಅದಾದಮೇಲೆ ಇನ್ನೊಂದು ಹದಿನೈದು ದಿವಸದಲ್ಲಿ ಮತ್ತೆ ಹದಿನೈದು ಲಕ್ಷ ರೂಪಾಯಿ ದುಡ್ಡನ್ನು, ಏನು ನಿಮ್ಮ ಹೆಸರು, ಬೈರೇಗೌಡ್ರಿಗೆ ನಾವು ಕಳಿಸ್ಕೊಡ್ ಕೊಡ್ತೀವಿ. ನಮ್ಮ ಡಿ ಎಫ್ ಅವರೇ ಬಂದು ಎ ಸಿ ಎಫ್ ಇದ್ದಾರೆ, ಎಲ್ಲ ಎ ಸಿ ಎಫ್ ಹಾಂ ಎಸ್ ಅಮಿತ್ ನೋಡೋ, ನಿನ್ನ ಜವಾಬ್ದಾರಿ ತಂದು ಕೊಡಬೇಕು. ಆಮೇಲೆ ಕಡೆಯಳಿದೂ ಅಪ್ರೂವ್ ಮಾಡಿಸಿದ್ದೀವಿ.
ಹ್ಞೂ
ಕಡೆಯಳಿ ಅದು ಕೆಂಪಮ್ಮ ಅನ್ನೋರಿಗೆ ಆಗಿತ್ತಲ್ಲ, ಮೊನ್ನೆ ಅಪ್ರೂವ್ ಮಾಡಿಸ್ಕೊಟ್ಟಿದ್ವಿ. ಏ ಅಮಿತ್, ಕೆಂಪಮ್ಮದ್ ನಾಳೆ ಕೊಡ್ತೀನ? ನಾಳೆ ಅಥವಾ ನಾಡಿದ್ದು ಅವ್ರಿಗೆ ದುಡ್ಡು ತಲುಪುತ್ತೆ. ಇದು ದುಡ್ಡು ಮುಖ್ಯ ಅಲ್ಲ, ಪ್ರಾಣ ಮುಖ್ಯ. ಇದು ಭಾಳ ದುಡ್ಡಿನ ಮುಖ್ಯ ಅಲ್ಲ ನಮಗೆ, ಪ್ರಾಣ ಮುಖ್ಯ. ಡಿ ಸಿ ಅವರೇ, ತಾವು ದಯಮಾಡಿ ಸರ್ಕಾರಕ್ಕೆ ಬರೆದು ಏನು ಮಾಡ್ಬೇಕು ಅವೆಲ್ಲ ಶೂಟಿಂಗ್ ಪರ್ಮಿಷನ್ ಕೊಡಿಸಿ. ನಾನು ಬೇಕಾದ್ರೆ ಮಿನಿಸ್ಟರ್ ಹತ್ರ ಮಾತಾಡಿ ಹೇಳ್ತೀನಿ. ಹೇಳಿ ಅದೇನು
ಮೇಡಮ್ ಆ ಕಡೆ.
ಆ, ಎಲ್ಲರಿಗೂ ನಮಸ್ಕಾರ. ಇವತ್ತು ತುರುವೇಕೆರೆ ತಾಲೂಕಲ್ಲಿ ದಬ್ಬೆಘಟ್ಟ ಹೋಬಳಿಯಲ್ಲಿ ಅರೆ ಮಲ್ಲೇನಹಳ್ಳಿಯಲ್ಲಿ ನಿನ್ನೆ ಒಂದು ಘಟನೆ ಆಯಿತು. ಚಿರತೆ ದಾಳಿಯಿಂದ ಒಬ್ರು ಸುಜಾತ ಅಂತ ಮೃತಪಟ್ಟಿದ್ದಾರೆ, ಮೂವತ್ತೈದು ವರ್ಷ. ಅವರು ಕುರಿಯನ್ನು ಇಟ್ಕೊಂಡು ಬರಕ್ ಹೋದಾಗ ಈ ಒಂದು ಘಟನೆ ಆಗಿದೆ. ಆ, ನಿನ್ನೆ ತಕ್ಷಣ ನಮ್ಮ ಡಿ ಎಫ್ ಒಗೆ ಮಾತಾಡಿ ಆ, ಏನ್ ಮಾಡ್ಬೇಕು ಅದೆಲ್ಲ ನಾವು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಇನ್ ಮುಂದೆ ಈ ತರ ಘಟನೆಗಳು ಆಗದಂತೆ ನಾವು ನೋಡ್ಕೊಳ್ಳಕ್ಕೆ ಇವತ್ತು ಒಂದು ಸಭೆ ತುರ್ತಾಗಿ ಕರೆದಿದ್ದೀವಿ. ಕಂದಾಯ ಇಲಾಖೆ, ಗ್ರಾಮ ಪಂಚಾಯತು ಮತ್ತು ಅರಣ್ಯ ಇಲಾಖೆ ಮುಖ್ಯವಾಗಿ ಇವ್ರೆಲ್ಲರಿಗೂ ಏನೇನು ನಾವು ಡೈರೆಕ್ಷನ್ಸ್ ಕೊಡ್ಬೇಕೋ ನಾವು ಕೊಡ್ತೀವಿ. ಈಗಾಗ್ಲೇ ನಮ್ಮ ಸನ್ಮಾನ್ಯ ಶಾಸಕರು ಅವರು ಹೇಳಿದ್ದಾರೆ, ಸುಮಾರು ಮೂವತ್ತು ಚಿರತೆಗಳು ಈ ಒಂದು ಸ್ಥಳದಲ್ಲಿ ಇದೆ ಅಂತ. ಆ, ಅದನ್ನು ಹಿಡಿದು ಅದರಲ್ಲಿ ಏನಾದ್ರೂ ಚಿಪ್ ಹಾಕಿ ಮಾನಿಟರ್ ಮಾಡ್ಲಿಕ್ಕೆ ಮತ್ತು ಡ್ರೋನ್ ಮುಖಾಂತರ ಎಲ್ಲಿ ಎಲ್ಲಿ ಇದೆ ಅಂತ ನಾವು ನೋಡ್ತೀವಿ. ಮತ್ತು ಸಾರ್ವಜನಿಕರಿಂದ ಕೂಡ ಮನವಿ ಬಂದಿದೆ, ನಮ್ಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಬೋನನ್ನು ಹಿಡಿಬೇಕು ಇಡಬೇಕು ಅಂತ. ಅದು ಕೂಡ ನಾವು ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ಒಟ್ಟಾರೆಯಾಗಿ ಒಂದು ಸ್ಪೆಷಲ್ ಟಾಸ್ಕ್ ಫೋರ್ಸ್ ಅನ್ನು ನಾವು ರಚನೆ ಮಾಡ್ತೀವಿ. ಅದರಲ್ಲಿ ಅರಣ್ಯ ಇಲಾಖೆ, ಕಂದಾಯ ಇಲಾಖೆ ಮತ್ತು ಗ್ರಾಮ ಪಂಚಾಯತ್, ಸಾರ್ವಜನಿಕರು ಕೂಡ ಇದರಲ್ಲಿ ಭಾಗಿಯಾಗಬೇಕು. ಮತ್ತು ಎಲ್ಲರಿಗೂ ಏನೇನು ತಿಳುವಳಿಕೆ ಕೊಡಬೇಕು ಅದನ್ನು ಕೂಡ ನಾವು ಮಾಡಕ್ಕೆ ಎಲ್ಲ ಪ್ರಯತ್ನ ನಾವು ಮಾಡ್ತೀವಿ. ಈಗಾಗಲೇ ಶಾಸಕರು ಅವರು ಆ ಹೇಳಿದಾಗೆ ಭದ್ರಾ ಟೈಗರ್ ರಿಸರ್ವ್ ಆ ಗವರ್ಮೆಂಟ್ ಇಂದ ಇಪ್ಪತ್ತು ಲಕ್ಷ ಈಗ ಜೀವ ಮತ್ತೆ ಬರೋದು ಇಲ್ಲ, ಬಟ್ ಇದ್ರೂನು ಅವರು ಆ ಫ್ಯಾಮಿಲಿಗೋಸ್ಕರ, ಡಿಸೀಸ್ಡ್ ಫ್ಯಾಮಿಲಿಗೋಸ್ಕರ ಇಪ್ಪತ್ತು ಲಕ್ಷ ಈಗ ಗವರ್ಮೆಂಟ್ ಇಂದ ಇವತ್ತು ನಾವು ಐದು ಲಕ್ಷ ಆ ಕೊಟ್ಟಿದ್ದೀವಿ. ಮತ್ತು ಹದಿನೈದು ಲಕ್ಷ ಕೂಡ ಅವ್ರ ಖಾತೆಗೆ ನಾವು ಇನ್ನೂ ಒಂದು ವಾರದಲ್ಲಿ ನಾವು ಮಾಡ್ತೀವಿ. ಅದಿಲ್ಲದೆ ಅವ್ರ ಮಕ್ಕಳು ಓದ್ಲಿಕ್ಕೆ ಪ್ರತಿ ತಿಂಗಳಿಗೆ ನಾಲ್ಕು ಸಾವಿರ ರೂಪಾಯಿ ಕೂಡ ಆ, ಭದ್ರಾ ಟೈಗರ್ ಫೌಂಡೇಶನ್ ಗೌರ್ಮೆಂಟ್ ಇಂದ ಅವ್ರಿಗೆ ಕೊಡ್ತೀವಿ ಅನ್ನೋ ಒಂದು ಮಾತನ್ನ ನಾನು ಹೇಳ್ತೀನಿ. ಮತ್ತು ತುಂಬಾ ಸೀರಿಯಸ್ ಆಗಿ ನಾವು ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ಇದನ್ನು ತಗೊಂಡು ಮುಂದೆ ಈ ತರ ಘಟನೆಗಳು ಆಗ್ದಂಗೆ ನಾವು ನೋಡ್ಕೊಳ್ತೀವಿ ಅನ್ನೋ ಮಾತನ್ನ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಎರಡನೇದು ಕ್ಯಾಮ್ರಾಸು ಎಲ್ಲಿ ಎಲ್ಲಿ ಇಡ್ತೀರಾ, ನೈಟ್ ವಿಷನ್ ಕ್ಯಾಮ್ರಾಸ್, ಮತ್ತೆ ಅದರದ್ದು ಫೀಡು ಅಲ್ಲಿ I triple ಸಿಗೆ ಕೊಡಿಸಿ, ತಾವು ಮಾನಿಟರ್ ಮಾಡಬೇಕು. ಮೂರನೇದು, ಈಗ ಏನು ನಾವು ಟಾಸ್ಕ್ ಫೋರ್ಸ್ ಕಮಿಟಿ ಮಾಡಿದೀವಿ, ಅದರಲ್ಲಿ ನಿಮ್ಮ ಸಿಬ್ಬಂದಿಗಳು ನೈಟಲ್ಲಿ ಡೇ ಅಲ್ಲಿ ಕೋಂಬಿಂಗ್ ಆಗಬೇಕು. ನಿಮ್ಗೆ ಏನೇನು ಕಾಲ್ಸ್ ಬರ್ತದೆ ಅದನ್ನು ಏನು sincerely you have to attend. And cages ಈಗ ಏನು ಬೇರೆ ರೇಂಜಿಂದ, ತಿಪ್ಟೂರ್ ಬಿಟ್ಟು ಬೇರೆ ರೇಂಜಿಂದ ಎಲ್ಲಿದೆ ಅದೆಲ್ಲ ತರಿಸಿ ಮಿನಿಮಮ್ ಒಂದು ಮೂವತ್ತು ಕೇಜ್ ಆದ್ರೂ ಇಡ್ಸಿ. ವೆಟನರಿ ಡಾಕ್ಟರ್ಸು ಎಷ್ಟು ಜನ ಬರ್ತಾರೆ, ಎಲ್ಲಿಂದ ಬರ್ತಾರೆ ನಮ್ಗೆ ಮಾಹಿತಿ ಕೊಡಿ. ಇಷ್ಟು ತಾವು ಮಾಡ್ಬೇಕು. ಆಮೇಲೆ ಬಿ ಅವರೇ ನಿಮ್ಗೆ ಹೇಳಿದ್ವಿ ಅಲ್ಲ, ಶಾಲೆ ಮುಖಾಂತರ ಅಂಗನವಾಡಿ ಮುಖಾಂತರ ಎಲ್ಲ ಜನರಿಗೆ ತಿಳುವಳಿಕೆ ಕೊಡ್ಬೇಕು, ಒಂಟಿಯಾಗಿ ಹೋಗ್ಬಾರ್ದು. ಹಾ ಮತ್ತು ಅದು ಏನಾದ್ರೂ ಸ್ಪಾಟಿಂಗ್ ಆದ್ರೆ ನಮ್ಗೆ ಇಮಿಡಿಯೇಟ್ ಆಗಿ ಕಾಲ್ ಮಾಡಿ. ತಾವೆಲ್ಲ ಸ್ವಲ್ಪ ಜನರಿಗೆ ಅವೇರ್ನೆಸ್ ಹೆಚ್ಚು ಮಾಡಿದ್ರೆ ಮತ್ತು ನಾವು ಸ್ವಲ್ಪ ಎಲ್ಲ ಕೋಆರ್ಡಿನೇಷನ್ ಮಾಡ್ತೀವಿ.
ಬಂದು ಹಿಂದ್ಗಡೆಯಿಂದ ಕಚ್ಕೊಂಡೈತೆ ಮೇಡಮ್. ಅದು ಆ ಯಮ್ಮ ನೋಡ್ತಾರೆ ಹಿಂದ್ಗಡೆ ಅದು ಎಳಿತಿತ್ತಲ್ಲ, ಆ ಯಮ್ಮ ಹಗ್ಗ ಬಿಟ್ಟು ಅಲ್ಲಿ ಕಲ್ಲು ಪಲ್ಲು ತಗೊಂಡು ಹೊಡಿಯಕ್ಕೆ ಹೋಗಿತ್ತು. ಆಗ ತಿರ್ಗಾ ಮುಂದಕ್ಕೆ ಕಚ್ಕೊಂಡು ಎಳ್ಕೊಂಡು ಹೋಗ್ಬಿಟ್ಟು.
ಯಾರು ನೋಡಿದ್ದಾರೆ?
ಅಲ್ಲಿ ಯಾರು ನೋಡಿಲ್ಲ ಮೇಡಮ್. ಅಲ್ಲಿ ಅಕ್ಕಪಕ್ಕ ಇತ್ತು. ಆಮೇಲೆ ಅಲ್ಲಿ ಒಂದು ಎರಡು ಮೂರು ಕಡೆ ಬ್ಲಡ್ ಸುರಿಸ್ಕೊಂಡು ಹೋಗಿ ಅದು ಸ್ವಲ್ಪ ಇವತ್ತು ನಮ್ಮ ವೆಹಿಕಲ್ ಅನೌನ್ಸ್
ಹೋಗ್ಬಾರ್ದು ಅಂತ ಅನೌನ್ಸ್ಮೆಂಟ್ ಮಾಡಿಸಿ, ಕರಪತ್ರಗಳು ಮಾಡಿಸಿ, ಗ್ರಾಮಸ್ಥರು ಕರೆಸಿ ಒಂದು ಮೀಟಿಂಗ್ ಮಾಡಿಸಿ.
ನೀವು ಸಂಜೆ ಬನ್ನಿ ಬೇಕಾದ್ರೆ, ಸಂಜೆ ಬನ್ನಿ. ಕೋಡಿ ತುಮಕೂರು, ಕೋಲಾಳ ಬಾರ್ಡ್ರು, ಅರಮನೆಯಲ್ಲಿ ಸಂಜೆ ಸಿಗ್ತವೆ. ಹೋಯ್ತಾ ಇದ್ರೆ ಸಾಕು, ನೈಟ್ ಟೈಮ್ ಸಿಗ್ತವೆ ರೋಡಲ್ಲಿ.
ಮಲ್ಲೇನಹಳ್ಳಿಯಲ್ಲಿ ಹಾಕ್ಬೇಕು. ನಮ್ಮ I triple ಸಿಗೆ ಫೀಡ್ ಕೊಡಕ್ಕೆ ಹೇಳಿ.
ಇದು ಬೋನಿಗೆ ಸ್ವಲ್ಪ ಬೀಳಲೇ ಇಲ್ಲ ಅದು.
ಬೋನಿಗೆ ಬೀಳ್ಲಿಲ್ಲ.
ಒಂದ್ ದಿವಸ ಬೋನ್ ಇಟ್ರು ಮೇಡಮ್ ಅವ್ರೆ, ಬೋನ್ ತುಮಕೂರಲ್ಲಿ ಗಲಾಟೆ ಆಯ್ತಲ್ಲ, ಆ ಬೋನ್ ಎತ್ಕೊಂಬಂದು ಇನ್ನು ಹತ್ತ ಬರ್ಲೇ ಇಲ್ಲ.
ಮೇಡಮ್, ಇದು ನಮ್ಮ ತಾಲೂಕಲ್ಲಿ ಬೋನಿಗೆ ತುಂಬಾ ಸಮಸ್ಯೆ ಇದೆ ಮೇಡಮ್.
ಹೌದಾ?
ತುಂಬಾ ಅಂದ್ರೆ ಮೇಡಮ್, ಅದೊಂದು ದಯವಿಟ್ಟು ನೀವು ಜಾಸ್ತಿ ಮಾಡ್ಕೊಡ್ಬೇಕು. ನಮ್ಮ ತಾಲೂಕಲ್ಲಿ ತುಂಬಾ ಚಿರತೆಗಳು ಜಾಸ್ತಿ ಆಗಿದೆ ಸಿಕ್ಕಾಪಟ್ಟೆ.
Back to back back to back attack.
ಆಮೇಲೆ ಏನ್ ಗೊತ್ತಾ, ನಾವು ಫಾರೆಸ್ಟ್ ಅವ್ರಿಗೆ ಹೇಳಿದ್ರೆ ಬೋನ್ಗಳೇ ಶಾರ್ಟೇಜ್ ಇದೆ. ದಯವಿಟ್ಟು ಈಗಿನ ಕಾಲದಲ್ಲಿ ಬೋನ್ಗೆ ಏನ್ ಎಷ್ಟೋ ಖರ್ಚಾಗಲ್ಲ ಮೇಡಮ್, ನಿಮ್ಮ ಅಂಡರಲ್ಲಿ ಇರುತ್ತೆ. ಒಂದ್ ಸ್ವಲ್ಪ ಅದನ್ನಾದ್ರೂ ಸವಲತ್ತು ಜಾಸ್ತಿ ಮಾಡ್ಕೊಡಿ.
ಇದು ಈಗ ಪ್ರಾಣ ಹೋದ್ಮೇಲೆ ಇಷ್ಟು ಸೀರಿಯಸ್ನೆಸ್ ತಗೊಂತ ಇದಾರಲ್ಲ, ಇದೇ ಕೆಲಸನ ಮುಂಚೆ ಮಾಡಿದ್ರೆ, ಕೂಂಬಿಂಗ್ ಮಾಡಿ ಎಲ್ಲ ಮಾಡಿದ್ರೆ.
ನಾವು ಫಾರೆಸ್ಟ್ ಅವ್ರಿಗೆ ಹೇಳಿದ್ರೆ ಮೇಡಮ್ ಬೋನೇ ಶಾರ್ಟೇಜ್ ಅಂತ.
ಮೇಡಮ್, ಇದೊಂದು ಅದಕ್ಕೆ ಕಲ್ಲಿಗೆ ಸೋಲಾರ್ ಫೆನ್ಸಿಂಗ್ ಕರೆಂಟಿಂದ ಏನಾರ
ಮೇಡಮ್, ಮೇಕೆಗಳು ಎಮ್ಮೆ ಕರುಗಳು
ಏನೇನು?
ಕೊಟ್ಟಿದ್ರೆ ಕಲ್ಲು ಗುಡ್ಡಕ್ಕೆ ಆ ಸೋಲಾರ್ ಫೆನ್ಸಿಂಗ್ ಹಾಕಿದ್ರೆ ಒಳಗಡೆ ಹೋಗಲ್ಲ. ಅದೊಂದು ಮಾಡ್ಕೊಡಿ.
ಆ ಜಾಗನೇ ಹುಲಿಕಲ್ಲು ಅಂತಾರೆ ಮೇಡಮ್.
ಹಾ, ಹೆಸರೇ ಅದು ಹುಲಿಕಲ್ ಗುಡ್ಡ ಅಂತ.
ಹುಲಿಕಲ್ಲು ಅಂತಾರೆ. ಈಗಲ್ಲ, ಸಾವಿರಾರು ವರ್ಷಗಳಿಂದ ಬಂದು ಹುಲಿಕಲ್ಲು ಅದು ಗುಡ್ಡ ಅಂತಲೇ ಅದು.
ಈಗ್ಲಿಂದಲೇ ಅದು ಹೆಸರು ಐತೆ, ಅದು ಹುಲಿಕಲ್ ಬಾರಿ ಅಂತಲೇ.
ನಮ್ಮ ತಾಲೂಕಲ್ಲಿ ಸಿಕ್ಕಾಪಟ್ಟೆ ಚಿರತೆ ಪ್ರಾಬ್ಲಮ್ ಇದೆ ತುಂಬಾ. ರೈತರುಗಳು ಓಡಾಡೋದೇ ಕಷ್ಟ ಇದೆ. ಬೋನಿಂದ ಒಂದು ಜಾಸ್ತಿ ಮಾಡ್ಕೊಡಿ, ಇನ್ನೇನ್ ರಿಕ್ವೆಸ್ಟ್ ಅದು.
ಇನ್ನು ಇದು ಈ ತರ ಇನ್ಸಿಡೆಂಟ್ ಆಗಿದೆ, ನೆಕ್ಸ್ಟ್ ಇನ್ನ ತೋಟದೊಳಗೆ ಹೋಗಕ್ಕೆ ಭಯ ಪಡ್ತಾರೆ. ಆ ಕಡೆ ಸುತ್ತಮುತ್ತ ಒಂದು ಐವತ್ತು ಅರವತ್ತು ಜನಕ್ಕೆ ಜಮೀನಿದೆ ಅಲ್ಲಿ.
ಹೋಗ್ಲೇಬೇಕು ಮೇಡಮ್, ಅಲ್ಲಿ ಹೋಗ್ಲಿಲ್ಲ ಅಂದ್ರೆ ವಿಧಿ ಇಲ್ಲ.
ಹೋಗ್ಲೇಬೇಕು.
ಎಲ್ಲ ಸುತ್ತಮುತ್ತ ಜಮೀನು ಮಾರ್ಕೊಂಡಿದ್ದಾರೆ, ಹೋಗ್ಲೇಬೇಕು.
ಹೋಗ್ಲೇಬೇಕು.
ನೈಟ್ ಎಂಟು ಎಂಟುವರೆ ಆದ್ರೂ ರೋಡಲ್ಲೇ ತಿರ್ಗಾಡಕ್ಕಾಗಲ್ಲ ಮೇಡಮ್. ಆ ಸರೌಂಡಿಂಗ್ ಅಲ್ಲಿ ರೋಡ್ ರೋಡಲ್ಲೆಲ್ಲ ಹೋಗುತ್ತೆ. ಅದನ್ನೆಲ್ಲ ನೋಡಿ ಗ್ರೂಪಲ್ಲೆಲ್ಲ ಮೆಸೇಜ್ಗಳು ಹಾಕ್ತಾ ಇರ್ತಾರೆ ನಮ್ಮೂರಲ್ಲಿ, ಈ ತರ ಹಿಂಗ್ ಹೋಗ್ತೀವಿ, ಇಂಥ ಮನೆ ಮುಂದೆ.
ಇಲ್ಲೇ ಹಿಡ್ಕೊಂತಾರೆ, ಅಲ್ಲಿ ಬಿಡ್ತಾರೆ. ಫಾರೆಸ್ಟ್ ಇಲಾಖೆ ಹಿಡ್ಕೊಂಡ್ರೆ ಏನಾರ ಲೆಕ್ಕ ಕೊಟ್ಟಾರ ಮೇಡಮ್ ಅವ್ರು ನಿಮಗೆ? ಅಲ್ಲಿ ಹಿಡ್ಕೊಂತಾರೆ, ಇಲ್ಲಿ ತಂದು ರಾತ್ರಿ ಡೋರ್ ತಂದು ಹೋಗ್ತಾರೆ.
ಹಾ, ಅದನ್ನ
ಈ ಕಡೆ ಸಿಗ್ತೀವಿ, ಆ ಕಡೆ ಬಿಡ್ತಾರೆ. ಹ್ಞೂ, ಅವು ಹೊಡಿಯಂಗಿಲ್ಲ, ಬಡಿಯಂಗಿಲ್ಲ.
ಇವಾಗ ಅವ್ರು ಹೊಡೆಯಕ ಅಧಿಕಾರ ಇಲ್ವಲ್ಲ, ಅವರು ಅದ್ರ ಹೊಡೀತಿ ಅಂತ ನಾವ್ ಹೇಳಲ್ಲ. ಅದು ತಗೊಂಡೋಗಿ ಎಲ್ಲಾರು ಕಾಡಲ್ಲಿ ಏನಿಲ್ಲ ಅಂದ್ರೆ ನಾಡಿ ಬಂದು ಒಂದು ಐವತ್ತೈದು ಮರಿ ಮರಿ ಹಾಕಿ ಹೆಣ್ಣು ಹೆಣ್ಣು ಚಿರತೆಗಳು ಅವಿರೋದು.
ಕೂಡ್ಕಿ ಮುಡಿ ತಾಂಡೆ ನೀವೇ ಎಲ್ಲವನ್ನ ಕಾಡಾಗಿರವ ಸರಿ ಸರ್, ಹೊಡೆದ್ರೆ ಜೈಲು ಇದು ಮಾಡ್ತಾರೆ. ಹೊಸ ತಿಂದೈತಪ್ಪ ಅಲ್ಲಿ ಮೈಸೂರಾಗೆ ಹುಲಿ, ಅವನ ಮೇಲೆ ಕೇಸು.
ಹೆಣ್ಣು ಚಿರತೆ ಒಂದೇ ಇಲ್ಲ ಆಯ್ತು, ಸಖತ್ತಿದೆ ಆ ಗುಡ್ಡದಲ್ಲಿ ಮಾತ್ರ. ಈಗಲೇ ಡ್ರೋನ್ ಅಲ್ಲಿ ಮೂರ್ ಕಾಣಿಸಿದೆ ಒಂದೇ.
ಇವಾಗ ಡ್ರೋನ್ ಅಲ್ಲಿ ಕ್ಯಾಪ್ಚರಿಂಗ್ ಮಾಡಿದ್ದಾರೆ ಮೇಡಮ್.
ಒಂದ್ ಮೇಕೆನ ಹೋದ್ ನೋಡಿದ್ರೆ ಅಲ್ಲೇ ಇತ್ತು, ಮೇಕೆನೂ ಕಾಣ್ತಾ ಇತ್ತಂತ ಅಲ್ಲಿ. ಮೇಕೆ ಯಾರ್ದಂತ ಇದುವರೆಗೂ ಗೊತ್ತಾಯ್ತಲ್ಲ ನಮಗೂ. ಈಗ ಹೋದ್ರೆ ಗೊತ್ತಾಗುತ್ತೆ. ಹಗ್ಲ ಹಗ್ಲಲ್ಲೇ ಅಟ್ಯಾಕ್ ಮಾಡ್ತಾ ಇದ್ರು.
ಪಕ್ಕದೂರಲ್ಲಿ ಕೋಲಾರಲ್ಲಿ ತೊಟ್ಟಿ ನೀರ್ ಕುಡಿಯೋದನ್ನ ವಿಡಿಯೋ ಮಾಡಿ ಹಾಕ್ತಾರೆ ಮನೆ ಒಳಗೆ.
ಇವಾಗ ಕ್ಯಾಪ್ಚರಿಂಗ್ ಮಾಡಿದ್ದಾರೆ ಮೇಡಮ್ ಅಲ್ಲಿ ಚಿರತೆ.
ಅಷ್ಟು ಬರ್ತವೆ, ಹೋಗ್ತವೆ. ಹತ್ರ ಯಾರು ಜಮೀನು ಬಿದ್ದಿಲ್ಲ.
ವೇಟ್ ಮಾಡ್ಬಿಡ್ತೇವೆ ಲೈನಲ್ಲಿ.
ಇದೇ ಫಸ್ಟ್ ಟೈಮ್ ಹೋದಾಗ ಅಲ್ಲೇ.
ಅದ್ರ ಬಗ್ಗೆ ಅದು ಇತ್ಯರ್ಥ ಮಾಡ್ಕೊಂಡು.
ಇಂಥದ್ದು ಕಾರಣ ಹಿಂದೆ ಮನೇಲಿ ಇಟ್ಟಿದ್ದು.
ಅಲ್ಲ ಸರ್, ಯಾವಾಗಲೂ ಒಂದ್ಸತಿ ಬರ್ತಾರೆ. ಇದು ಫಾರೆಸ್ಟದ ನಿರ್ಲಕ್ಷ್ಯತೆ, ಇಲಾಖೆ ನಿರ್ಲಕ್ಷ್ಯತೆ ಇದು.
ಸೀರಿಯಸ್ ಆಗಿ ತಗೊಂಡು
ಈ ಇಷ್ಟು ಸೀರಿಯಸ್ ಇಷ್ಟು ಸೀರಿಯಸ್ ಮೊದಲೇ ತಗೊಂಡಿದ್ರೆ ಏನೋ ಅದು ನಿರ್ಲಕ್ಷ್ಯತೆ ಇದು.
ಈಗ ನಮ್ಮಲ್ಲಿ ಮೂವತ್ತು ಮೂವತ್ತೈದು ಒಂದಿಲ್ಲ. ಅದಕ್ಕೆ ನಾನು ಅವ್ರಿಗೆ ನಮ್ಮ ಡಿ ಎಫ್ ಹೇಳಿದ್ದು ಶೂಟ್ ಮಾಡ್ಸೋ ಶೂಟ್ ಇಲ್ಲಿ ಏನಾಗ್ತದೆ, ಆ ಕುರಿ ಕಾಯಂಗಿಲ್ಲ, ದನ ಕಾಯಂಗಿಲ್ಲ, ಎಲ್ಲೂ ಹೋಗಂಗಿಲ್ಲ. ಹಂಗಾಗಿ ಅದರಿಂದ
ಮಕ್ಕಳೆಲ್ಲ ಜಮೀನ್ ಹತ್ರ ಹೋಗ್ತಾರೆ ಮೇಡಮ್. ಎಸ್ ಎಲ್ ಸಿ ಓದವು, ಹೈಸ್ಕೂಲ್ ಓದವೆಲ್ಲ ಮಕ್ಕಳು. ಯಾಕೆಂದ್ರೆ ಮನೆಯವರು ಅಪ್ಪ ಅಮ್ಮ ಎಲ್ಲರೂ ಹೊರಗಡೆ ಹೋದಾಗ
ಅವೆಲ್ಲ ಸ್ವಲ್ಪ ಚಾಲಕಿ ಬೇಕು. ಹ್ಯಾಂಡ್ ಓವರ್ ಹೊಡೆದಾಗ ಬೇಡ ಅಂದೇನು, ನೀನು ತಲೆ ಕೆಟ್ಟಿದ್ದೆ, ಅವ್ರೇನು ಬೇಡ ಅಂದವ್ರ ಅದ್ಯಾಕೆ ಶೂಟ್ ಮಾಡ್ತಾನೆ ಬಿಡು ಸುಮ್ಮನೆ.
ಅವ್ರ ಇಲಾಖೆ ಮಾಡ್ಲಿ
ಮೇಡಮ್. ಅದು ದ್ವಾರನಹಳ್ಳಿ ಮೇಡಮ್ ಅವರೇ, ಬಳಲ್ದ ಅಟ್ಯಾಕ್ ಮಾಡೈತೆ ಅಲ್ಲಿ ಒಂದ್ಸರಿ ಮನುಷ್ಯರ ಮೇಲೆ.
ಅದಾದ್ಮೇಲೆ ನಿಮ್ಗೆ ಈಗ ಐದು ಲಕ್ಷ ಚೆಕ್ ಕೊಡ್ತೀವಿ, ಇನ್ನು ಹದಿನೈದು ಲಕ್ಷ ಎಷ್ಟು ದಿವಸ ಕೊಡ್ತೀಯಪ್ಪ ನೀನು? ಒಂದು ಒಂದು ಇಪ್ಪತ್ತು ದಿವಸದಲ್ಲಿ ಕೊಡ್ತಾ ಇದ್ದೀನಿ ಹದಿನೈದು ಲಕ್ಷ.
ನೆಗ್ಲೆಕ್ಟ್ ಮಾಡಬಾರ್ದು, ಅದನ್ನ ನೆಗ್ಲೆಕ್ಟ್ ಮಾಡೋದು
ನಾವು ಎನ್ಶೂರ್
ಮೇಡಮ್ ಅದಲ್ಲ, ಸುಮ್ಮನೆ ಅವರು ರೈತರು ಆಫೀಸ್ ಕಲಿಯುತ್ತೆ, ಅವರು ನಿಮ್ಮ ಡಿ ಎಫ್ ಹೇಳಿ ರೈತರ ಮನೆ ತಂದು ಕೊಡ್ತಾರೆ. ಸುಮ್ಮನೆ ಮಧ್ಯವರ್ತಿಗಳ ಹಾವಳಿ ಬೇಡ. ಅಷ್ಟ್ ಮಾಡಿ.
ಯಾವ ಮಧ್ಯವರ್ತಿ ನಡೆಯಲ್ಲ ನಡಿ.
ಕೂಡ ಒಂದು ಡೆತ್ ಸರ್ಟಿಫಿಕೇಟ್ ಕೊಡಕ್ಕೆ ಒಂದು ತಿಂಗಳು ಎರಡು ತಿಂಗಳು ಮಾಡ್ತಾ ಇದ್ದಾರೆ ಇಲ್ಲಿ. ಮಲ್ಲಿಕಣ್ಣ ಅಂತ ಅಣ್ಣ, ಮೊನ್ನೆ ಬ್ರದರ್ ಎಕ್ಸ್ಪರ್ಟ್ ಆದ್ರಲ್ಲ ಅವ್ರು, ಒಂದು ಇದು ಒಂದು ತಿಂಗಳು
ಹೇಳ್ತೀನಿ ಬಿಡು, ಇವತ್ತೇ ಕೊಡ್ತೀನಿ.
ಯಾಕೆ ಕೊಡ್ತಾರೆ?
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ. ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.